ಅವರಿಂದ ಏನು ಮಾಡೋದು, ನಮ್ಮ ಫ್ರೆಂಡು 30,000 ರೂಪಾಯಿ ನಮ್ಗೆ ಇಟ್ಕೊಟ್ಟ. ಇದು 30,000 ರೂಪಾಯಿ ಇಟ್ಕೊಟ್ಬಿಟ್ಟು ಸರ್. ಇದು ಅಲ್ಲಿ 3 ಲೀಟರ್ ಕರೀತಿತ್ತು, ಇಲ್ಲಿ ಬಂದಮೇಲೆ ನಾನು 9 ಲೀಟರ್ ಕರೆದೆ ಸರ್. ಒಳ್ಳೆ ಹಾಲು ಈದ್ಮೇಲೆ ಒಳ್ಳೆ ಪ್ರೊಡಕ್ಷನ್ ಬಂತು. ಎಷ್ಟು ಲೀಟರ್ ಕರೀತು? 13 ಲೀಟರ್ ಒಂದು ಟೈಮ್ ಕರೀತು ಸರ್. ಈದ್ಮೇಲೆ ಈಗ 30,000 ರೂಪಾಯಿ ನಾನು ತಂದೆ, 30,000 ರೂಪಾಯಿ ನಾನು ಕರ್ಕೊಂಡೆ, 80,000 ಇದೆ ಹಸು ಇದು. ಟೈಮು ಚಿಂತಾಮಣಿಗೆ ಕೇಳಿದ್ರು, ಕೊಡಲ್ಲ ನಾನು, ಹಸು ಬೇಕು, ಇದು ಆಗಲ್ಲ ಅನ್ಬಿಟ್ಟು. ಇವೆಲ್ಲ ಕಡಿಮೆ ಆಗಿರೋದ್ರಿಂದ ನನಗೆ ಇವಾಗ ಒಂದು ದಿನಕ್ಕೆ 100 ಲೀಟರ್ ಹಾಲು ಆಗ್ತಿದೆ ಸರ್. ಮನ್ಸ 50 ಲೀಟರ್ ಹಾಲು ಹಾಕೋರು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಸರ್ ನನ್ನ ಪ್ರಕಾರ. ಒಂದು ದಿನಕ್ಕೆ 100 ಲೀಟ್ರ್ ಆರಾಮ್ಸೆ ವ್ಯವಹಾರ ನಡೀತದೆ ಸರ್. ಈಗ 12 ಲೀಟ್ರ್ ಹಾಲು ಕರಿತೈತೆ ಅಂದರೆ ಫೀಲ್ಡು 1.5 kg ಹಾಕ್ತೀವಿ ಸರ್. ದೊಡ್ಡ ಹಸು 1.5 kg feed ಆಯ್ತು ಸರ್. ಸರ್ 3 kg ಆಯ್ತು ಇದು. 3 kg ಬೇರೆ ಅಷ್ಟು, ಅದು 1.5 kg, ಇದೊಂದು 3.5 kg, 3.5 ಒಂದು 5 kg ಆಯ್ತು ಸರ್. Wet cake 1.5 kg sir. Wet cake 1.5 kg sir, ಅಲ್ಲಿಗೆ 6.5 kg ಆಯಿತು ಸರಿನಾ? ಇದು 12 ಲೀಟ್ರು ಹಾಲು ಕರೆಯುವಂಥ ಹಸಿಗೆ ಸರ್. ಒಂದು ಅವರೇಜಾಗಿ 50 ಗ್ರಾಮು ಅಳತೆ ಮಾಡೋಕ್ಕಲ್ಲ ಅಂದ್ಬಿಟ್ಟು ಇಷ್ಟು ಹಾಕ್ತೀವಿ ಸರ್ ಒಂದು ಹಸಿಗೆ. ಹಿಂಗೆ ಹಾಕ್ಬಿಟ್ಟು ಎಲ್ಲ ಹಸು ಮಡಗ್ ತಿನ್ಬೇಕಾರೆ ಯಾವುದೇ ಹಸು ಒಂದು ಕಡ್ಡಿ ಮಡಗಲ್ಲ, ಎಲ್ಲ ಹಸು ಫೈನಾಗಿ ತಿಂತೆ ನೋಡಿ. ಇವಾಗ ನೀವೇ ನೋಡ್ತಿರಲ್ಲ, ಈ ರೀತಿ ಮಾಡ್ಕೊಂಡು ಬೇರೆಯವ್ರಿಗೂ ಕೊಡ್ತಾಯಿದ್ವಿ. ಆಲ್ಮೋಸ್ಟ್ ನಾನು ಎಲ್ಲ ಕಡೆ ಕೊಡ್ತಾಯಿದ್ದೆ. ಇನ್ನೂ ಇಂಪ್ರೂವ್ಮೆಂಟ್ ತಿಂಡಿ ಆಯ್ತಲ್ಲ, ಇನ್ನೂ ಕೊಡೋಣ ಅಂದ್ಬಿಟ್ಟು ಈ ರೀತಿ ಮಾಡಿ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್ ನಮ್ಮ ಹೆಸರು ಶಿವರಾಮ್ ಅಂದ್ಬಿಟ್ಟು, ನಾವು Hainugarike ಮಾಡಿದ್ದೀವಿ. ನಮ್ಮೂರು ಬಂದು ಸಬ್ನಳ್ಳಿ, ನಮ್ಮ ಮಂಡ್ಯ ತಾಲೂಕು, ಮಧುರ ಜಿಲ್ಲೆ.
ಎಷ್ಟು ವರ್ಷದಿಂದ Hainugarike ಮಾಡ್ತೀವಿ?
ಸರ್ ನಮ್ಮ ತಂದೆಯವರು ಒಂದು 3 ವರ್ಷದ ಮುಂಚೆ ಮಾಡ್ತಿದ್ರು. ನಾನು ಇವಾಗ ITI ಮುಗೀತು. ITI ಮುಗಿದ್ಮೇಲೆ ಟೊಯೋಟೋಗೆ ಹೋಗ್ತಿದ್ದೆ. ಟೊಯೋಟೋದಲ್ಲಿ ಹೋಗ್ತಿದ್ದಾಗ ಬರೀ ನಮಗೇನು ಅದರ ಇಂಪ್ರೂವ್ಮೆಂಟ್ ಕಾಣಲಿಲ್ಲ. ಹಂಗಾಗಿ ನಮಗೆಲ್ಲ ಎಲ್ಲ ಇತ್ತು ಸೌಲಭ್ಯ ಇತ್ತಲ್ಲ, ಅದಕ್ಕೋಸ್ಕರ ನಾನು Hainugarike ಮಾಡ್ಬಿಟ್ಟು ಶುರು ಮಾಡಿದೆ. ಒಂದು 2 ವರ್ಷದಿಂದ ಶುರು ಮಾಡಿದೆ ಸರ್. 2 ವರ್ಷದಿಂದ ಶುರು ಮಾಡಿ ನನಗೆ ಇನ್ನು ಇಂಪ್ರೂವ್ಮೆಂಟ್ ಕಾಣ್ತು. ಇಂಪ್ರೂವ್ಮೆಂಟ್ ಕಾಣಿದ ತಕ್ಷಣ ನಾವು ಇದು ಅಂದಂದ ಅಂತಂದ ಹಸುಗಳು ಮಾಡಿದೆ.
ಒಟ್ಟು ಎಷ್ಟು ಹಸುಗಳಿದ್ದಾವೆ ಸರ್ ಈಗ?
ಸರ್ ಇವಾಗ ನಮ್ಗೆ ಪ್ರೆಸೆಂಟ್ಲಿ 11 ಹಸು ಇದೆ.
11.
ಪ್ರೆಸೆಂಟ್ಲಿ 11 ಹಸು ಇದೆ. ಅಂದರೆ ನಮ್ಗೆ ಜಾಗ ಇರೋಷ್ಟು ನಾವು ಮಾಡ್ಕೊಂಡಿದ್ದೀವಿ. ಏನು ಜಾಗ ಇಲ್ವಲ್ಲ, ಎಲ್ಲಿ ಕಡೆಗ ಭಾರಿ ಹಿಂಸೆ, ಮಳೆಗಳೇ ಬಂದಾಗ ಆಚೆ ಕಡೆ ಹಾಕಬೇಕು, ಆಚೆ ಕಡೆ ಹಾಕ್ತಾ ಅವ್ರ ಪ್ರಾಬ್ಲಮ್ ಎಲ್ಲ ಇರ್ತದೆ. ಹಂಗಾಗಿ ನಾವು ಇಲ್ಲಿ ಕಡೆಗೆ ಇರುವಷ್ಟು ಸಾಕು ಅಂದ್ಬಿಟ್ಟು ಇರುವಷ್ಟು ಮಾಡ್ಕೊಂಡಿದ್ದೀನಿ. ಇರೋದ್ರಲ್ಲಿ ಏನಂದರೆ ಸರ್, ನಾವು ಈಗ Hainugarike ಅಂದ್ರೆ ನಾವು ಮೇನು ಏನು ಬಳಸ್ತಾ ಇದ್ದೀವಿ ಅದು ಮೇನ್ ಬೇಕು ಸರ್. ಸುಮ್ಮನೆ ಹಸುಗಳು ಸಾಕ್ತೀವಿ ಅಂದ್ರೆ ಏನು ಪ್ರಯೋಜನ ಇಲ್ಲ. ಹೈ ಇದು ಕರು ನಮ್ಮನೇಲೆ ಹುಡ್ತು ಸೆಲೆಕ್ಷನು ಆಲ್ ಬ್ಲ್ಯಾಕು. ನಾವು ಅಂದರೆ ಅರ್ಗವು ಸರ್, ಈಗ ಯಾರು ಕೊಟ್ಬಿಡ್ತಾ ಇರ್ತಾರೆ, ಸಾಕ್ತಾನೆ ಇರೋರು. ಅವ್ರೇನು ಮಾಡ್ತಾರೆ, ಅತಿ ಬಂಡವಾಳ ಹಾಕಿರ್ತಾರೆ. 80,000 ಬಂಡವಾಳ ಹಾಕಿ ಅವನೇನು ಮಾಡ್ತಾರೆ, 30,000 ಕೊಟ್ಬಿಟ್ಟಿರ್ತಾರೆ. ಹಂಗಾಗಿ ನಾವು ಮಾಡ್ತೀವಿ 30,000 ಕೊಟ್ಬಿಟ್ಟು ತಗೊಳೋದ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊತೀವಿ ಚೆನ್ನಾಗಿ ಮೇಯಿಸಿ. ಅದೇ ಮಾಡ್ತದೆ, ಅಲ್ಲಿ ಒಂದು 3 ಲೀಟ್ರ್ ಕರೆಯುವಂಥದ್ದು ಹಸು ನಮ್ಗೆ ಒಂದು 6 ಲೀಟ್ರ್ ಕರಿತದೆ ಸಾಕು. 6 ಲೀಟ್ರಲ್ಲಿ ಈಗ ಅವರು 80,000 ಕೊಟ್ಟಿರ್ತಾರೆ, ನಮ್ಗೆ ಒಂದು 30,000 ಕೊಡ್ತೀವಿ. ನಮ್ಗೆ ಸಾಕಲ್ವ 6 ಲೀಟ್ರು? ಆ ರೀತಿ ಇಂಪ್ರೂವ್ಮೆಂಟ್ ಮಾಡಿ ನಾವೇ ಮಾಡ್ತೀವಿ, ಬರುವ ಹಾಲಿಗೆ ವೀಟ್ ಕೊಡಿಸ್ಬಿಡ್ತೀವಿ ಬಂದ ತಕ್ಷಣ.
ವೀಟಿಗೆ ಕೊಡಿಸೋ 6 ಲೀಟ್ರ್ ಬರ್ತಾ ಇರ್ತದೆ ಕಂಪಲ್ಸರಿ, ಏನು ಸಮಸ್ಯೆ ಇಲ್ಲ. ಬೆಳಿಗ್ಗೆ ಯಾರು ಸಂಜೆ ಯಾರು 12 ಲೀಟ್ರ್ ಆಯಿತು ಒಂದು ಹಸಿನಲ್ಲಿ, ಸಮಸ್ಯೆ ಇಲ್ವಾ? ಆಯ್ತು, ಮೇಂಟೈನ್ ಆಯ್ತಾ ಇರ್ತದೆ. ನಮಗೇನು ಖರ್ಚಿಗೂ ಏನು ಸಮಸ್ಯೆ ಇಲ್ಲ, ಅದಕ್ಕೂ ಸಮಸ್ಯೆ ಇಲ್ಲ. 6 ಲೀಟ್ರ್ ಇಂಪ್ರೂವ್ಮೆಂಟ್ ಆದಾಗ ಅದೇ ಹಸುನ ವೀಟ್ ಕೊಡಿಸ್ತೀವಿ. ಅವ್ರು 80 ಲೀಟ್ರ್ ಕೊಟ್ಟಿರ್ತಾರೆ, ಯಾಕೆ 12 ಲೀಟ್ರ್ ಅಂತ ಅವ್ರು ಹೇಳಿರ್ತಾರೆ. 12 ಲೀಟ್ರ್ ಬರ್ತದೆ, ಅದು ನಮ್ಮ ಮೇಲೆ ಡಿಪೆಂಡು. ನಾವೇನು ಮಾಡ್ತೀವಿ, ಹಸುನ ಬನ್ನಿ ಸರ್ ಈಗ ತೋರಿಸ್ತೀನಿ. ಈ ಹಸು ಸರ್ ಇದು ಡಿಂಕದಿಂದ ತಂದದ್ದು ಸರ್, ಇದು ಚಿನ್ಕುಳ್ಳಿ ಹತ್ರ. ಇದು ಒಬ್ಬ ಏನು ಮಾಡ್ದ, ಕೊಪ್ಬಿಡ್ತಾ ಇದ್ದ. ಏನು ಕೊಪ್ಬಿಡ್ತಾ ಇದ್ದ ಅಂದ್ರೆ ಅವನು ಎಲ್ಲ ಹೊರಗಡೆ ಹೋಗೈತಂತೆ. 68,000 ರೂಪಾಯಿಗೆ ಅವ್ರಿಗಾಗಿತ್ತು ಪಾರ್ಟಿಗೆ. ಅವರಿಂದ ಏನು ಮಾಡೋದು, ನಮ್ಮ ಫ್ರೆಂಡು 30,000 ರೂಪಾಯಿಗೆ ನಮ್ಗೆ ಇಟ್ಕೊಟ್ಟ. ಇದು 30,000 ರೂಪಾಯಿ ಇಟ್ಕೊಟ್ಬಿಟ್ಟು ಸರ್. ಇದು ಇಲ್ಲಿ ಬಂದಮೇಲೆ ಅಲ್ಲಿ 3 ಲೀಟ್ರ್ ಕರೆದಿತ್ತು, ಇಲ್ಲಿ ಬಂದಮೇಲೆ ನಾನು 9 ಲೀಟ್ರ್ ಕರೆದೆ ಸರ್.
ಹ್ಞೂ.
ಇದು ಯಾಕೆ ನಮ್ಮ ಅಕ್ಕಪಕ್ಕ ಗೊತ್ತಿದೆ, ಎಲ್ಲಕ್ಕೂ ಗೊತ್ತು. ನಮ್ಮ ಫ್ರೆಂಡು ಶಿವರಾಮ ಅಂದರೆ ಯಾರು ಅಂತ ಇಡೀ ಇಲ್ಲಿ ಹತ್ತೂರು ಎಲ್ಲಕ್ಕೂ ಗೊತ್ತು. ಹಂಗಾಗಿ ನಾವು ಏನು ಮಾಡೋದು, ಇದು ಹಸುನ ಚೆನ್ನಾಗಿ ಸಾಕ್ತಾವೆ. ಚೆನ್ನಾಗಿ ಸಾಕ್ಕೊಂಡು ಮಾಡೋದು ವೀಟು ಕೊಡಿಸ್ತದೆ ಸರ್. ಕರೆಕ್ಟ್ ವೀಟು ನಿಂತ್ಕೊತಾವೆ. ವೀಟು ನಿಂತ್ಕೊಂಡ್ಮೇಲೆ ಏನಾಯಿತು, ಒಳ್ಳೆ ಹಾಲು ಈದ್ಮೇಲೆ ಒಳ್ಳೆ ಪ್ರೊಡಕ್ಷನ್ ಬಂತು. ಎಷ್ಟು ಲೀಟ್ರ್ ಕರೀತು ಅಂದ್ರೆ 13 ಲೀಟ್ರ್ ಒಂದು ಟೈಮ್ ಕರೀತು ಸರ್.
ಈಗ ಓಕೆ.
ಹಾಂ, ಈದ್ಮೇಲೆ ನಾವು ಅಲ್ಲಿಂದ ಬಂದು 6 ಲೀಟ್ರ್ ಕರೀತು ಸರ್.
ಎಷ್ಟು ತಿಂಗಳಾಯ್ತು ನಿಮ್ಮ ಮನೆಗೆ ಬಂದೆ?
2 ವರ್ಷ ಆಯ್ತು ಇವಾಗ.
2 ವರ್ಷ.
2 ವರ್ಷ ಆಯ್ತು ಸರ್. ಇವಾಗ 6 ಲೀಟ್ರ್ ಕರೀತಿತ್ತು, ಇವಾಗ ನಾನು 12 ಲೀಟ್ರ್ ಕರೆದೆ ಒನ್ ಟೈಮ್ಗೆ.
ಆವಾಗ 6 ಲೀಟ್ರ್ ಕರೀತಿತ್ತು ಅದು ಒನ್ ಟೈಮ್ಗೆ.
ಈಗ ತಿರ್ಗಾ ಫಲ ಮಾಡಿದೆ. ಈಗ ಯಥೇಚ್ಛಿ 4 ತಿಂಗಳಿಗೆ ತಿರ್ಗಾ ಫಲ ಮಾಡಿದೆ. ಈಗ ಆಲ್ರೆಡಿ ಫಲ ಆಗೈತೆ ಇದು. ಹಂಗೆ ನಮಗೆ ಆಲ್ರೆಡಿ ವರ್ಷದಲ್ಲೇ 3 ಅಂತ ಕರು ಹಾಕಿಸ್ತೀವಿ ಇದ್ರ. ಹಂಗಾಗಿ ಸರ್ ಈಗ ಇದು 85,000 ರೂಪಾಯಿ ಕೇಳಿದರು, 30,000 ರೂಪಾಯಿ. ಈಗ ಅದೇ ಇರಲ್ಲ ಅಲ್ಲಿಗೆ ಹೋಗಿ ನಿಂತ್ಕೊತಲ್ಲ. ಈಗ 30,000 ರೂಪಾಯಿ ನಾನು ತಂದೆ, 30,000 ರೂಪಾಯಿ ನಾನು ಕರ್ಕೊಂಡೆ, 80,000 ನಿಂತ್ಕೊಂಡಿದೆ ಹಸು ಇದು.
ಹ್ಞೂ ಹ್ಞೂ.
ಕೇಳಿದ್ದಾರೆ ಓ ಟೈಮು ಚಿಂತಾಮಣಿಗೆ ಕೇಳಿದ್ರು, ಕೊಡಲ್ಲ ನಾನು, ಹಸು ಬೇಕು, ಇದು ಆಗಲ್ಲ ಅಂದ್ಬಿಟ್ಟು. ಈಗ ಆಲ್ರೆಡಿ ಫಲ ಆಗೈತೆ
ಎಷ್ಟು ತಿಂಗಳು ಫಲ ಸರ್?
ಸರ್. ಇವಾಗ 4 ತಿಂಗಳು ಫಲ.
4 ತಿಂಗಳು
ಹಾಂ, 4 ತಿಂಗಳು ಫಲ. ಈ 4 ತಿಂಗಳಿಗೆ 8 ಲೀಟ್ರ್ ಬರಾಬರಿ ಹಾಲೈತೆ. 8ರಿಂದ 7 ಸರ್ ಪಕ್ಕ, ಮಿಸ್ಸೇ ಇಲ್ಲ.
ಒನ್ ಟೈಮ್. ಹಾಂ ಹಾಂ.
ಈಗ ಹನ್ನೊಂದು ಹನ್ನೊಂದು ಹಸ ಕರು ಒಳಗಡೆ ಬೆಳೀತಿದ್ದಂಗೆ ಹಾಲು ಡೌನ್ ಆಗುತ್ತೆ. ಈಗ ಹಸುಗೆ ಕರು ಇಂಪ್ರೂವ್ಮೆಂಟ್ ಕೊಡಬೇಕು ಅಂದ್ರೆ ಕರು ಅದು ಪೌಷ್ಟಿಕ ತಗೋದ, ಹಂಗಾಗಿ ಹಾಲು ಇಂಪ್ರೂವ್ಮೆಂಟ್ ಕಡಿಮೆ ಆಗ್ತಾ ಇರ್ತದೆ.
ಹ್ಞೂ.
ಹಾಗೆ ಕಡಿಮೆ ಆಯ್ತು ಅಂದಾಗ ಸರ್ ನಾವು ಕರೆಕ್ಟಾಗಿ 7 ತಿಂಗಳಿಗೆ ಹಿಂಡಿಸ್ಬಿಡ್ಬೇಕು ಸರ್. ಇದು ಜೆರ್ಸಿ ಸರ್, ಜೆರ್ಸಿ ಸರ್.
ಜರ್ಸಿನ.
ಇದು ಈ ಥರ ಇದ್ದರೆ ಜೆರ್ಸಿ, ಈ ಥರ ಇದೆ ಆಲ್ ಬ್ಲ್ಯಾಕು.
ಹ್ಞೂ ಹ್ಞೂ ಹ್ಞೂ.
ಇದು ಫುಲ್ ಆಲ್ ಬ್ಲ್ಯಾಕ್ ಇದೆ ಸರ್. ಇದು
ಎಷ್ಟು ಆಲ್ ಬ್ಲ್ಯಾಕು, ಎಷ್ಟು HF, ಎಷ್ಟು ಜರ್ಸಿ?
ಸರ್ ನಮ್ಮದು ಆಲ್ ಬ್ಲ್ಯಾಕ್ ಬಂದು 2 ಇದೆ, HF ಒಂದು 2 ಇದೆ. ಇದು 2 HF 2, HF ಇಲ್ಲಿ 2 ಇದೆ, ಇಲ್ಲಿ 2 ಇದೆ.
ಹ್ಞೂ ಹ್ಞೂ ಹ್ಞೂ.
ಇದೊಂದು ಆಲ್ ಬ್ಲ್ಯಾಕು, ಅದೊಂದು ಜೆರ್ಸಿ ಇದೆ ಸರ್. ಎಲ್ಲ ಮಿಕ್ಸಿಂಗ್ ಇದೆ. ಮಿಕ್ಸಿಂಗ್ ಯಾಕೆಂದರೆ ಸರ್ ಇವಾಗ ನಾವು HF ಇದ್ದರೆ ನಮಗೆ ಡಿಗ್ರಿ ಬರೋಲ್ಲ, ಕಂಪ್ಲೇಂಟು. ಆಮೇಲೆ ಇದರಲ್ಲಿ ಏನು ಮಾಡ್ತದೆ, ಇದು ಕೊಬ್ಬಿನಾಂಶ ಬರ್ತದೆ ಜೆರ್ಸಿಲಿ. HF ಎಲ್ಲ ಜಾಸ್ತಿ ಬರೋಲ್ಲ. ಹಂಗೆ ಮಾಡ್ತೀವಿ ಎಲ್ಲ ಮಿಕ್ಸಿಂಗ್ ಇದ್ದರೆ ಇದರಲ್ಲೂ ಒಂದು ಸ್ವಲ್ಪ ಒಂದು 30% ಅಷ್ಟು ಪ್ರಮಾಣ ಇರ್ತದೆ. ಇದರಲ್ಲಿ ಒಂದು 60 ಅಂದರೆ ಎಲ್ಲ ಮಿಕ್ಸಿಂಗ್ ಆದ ಒಂದು 100% ಆಗ್ತಾಯಿರ್ತದೆ. ಆಗ ನಮಗೆ ಡೈರಿಯಿಂದ ಯಾವುದೇ ರೀತಿ ಕಂಪ್ಲೇಂಟ್ ಬರೋಲ್ಲ. ಹಂಗಾಗಿ ನಾವು ಎಲ್ಲನೂ ಮಿಕ್ಸ್ ಮಾಡಿದ್ದೀನಿ ಸರ್. ಕ್ರಾಸು ಅದು ಕ್ರಾಸ್ ಇದೆ, ಎಲ್ಲ ಮಿಕ್ಸಿಂಗ್ ಸರ್. ನಾವು ಒಂದೇ ಥರ ಮಡಗಲಿಲ್ಲ, ಎಲ್ಲ ರೀತಿಯೂ ಇದೆ
ಎಷ್ಟು ಲೀಟ್ರ್ ಹಾಲು ಆಗ್ತಾಯಿದೆ ಸರ್ ಇವತ್ತು?
ಸರ್. ಇವಾಗ ಪ್ರೆಸೆಂಟ್ಲಿ ಇದು ಬಂದು ಕಡಿಮೆ ಆಗಿದೆ ಹಾಲು, ಅದು ಕಡಿಮೆ ಆಗಿದೆ, ಇದು ಕಡಿಮೆ ಆಗಿದೆ, ಇದು ಕಡಿಮೆ ಆಗಿದೆ.
ಹ್ಞೂ.
ಇವೆಲ್ಲ ಕಡಿಮೆ ಆಗಿರೋದ್ರಿಂದ ನನಗೆ ಇವಾಗ ಒಂದು ಟೈಮ್ ಒಂದು ದಿನಕ್ಕೆ 100 ಲೀಟರ್ ಹಾಲು ಆಗ್ತಾಯಿದೆ ಸರ್, ಒಂದು ದಿನಕ್ಕೆ
100 ದಿನ. ಎಷ್ಟು ಹಸುಗಳಿಂದ?
ಸರ್. ಈಗ 9 ದಿವಸದಿಂದ 100 ಲೀಟರ್ ಆಗ್ತಾಯಿದ್ದೀನಿ. ಅಂದರೆ ಇವಾಗ ಆಲ್ರೆಡಿ ಒಂದು ಕರು ಹಾಕಿ ಪ್ರೆಸೆಂಟ್ ಜಾಸ್ತಿ ಆಗ್ಬಿಟ್ಟೈತೆ, ಜಾಸ್ತಿ ಹಾಲು ಡೌನ್ ಆಗಿದೆ. ಇವೆಲ್ಲ ವೀಟ್ ಕೊಡಿಸಿದ್ದೀನಿ. ವೀಟ್ ಕೊಡಿಸಿದ ಮೇಲೆ ಯಥೇಚ್ಛಿ ಕರು ಹಾಕಿದ್ಮೇಲೆ ಜಾಸ್ತಿ ಆಗುತ್ತೆ. ಏನಂತ ಸರ್ ಅಂದಂತ ಮಾಡ್ಕೋಬೇಕು ನಾವು. ಈಗ ಒಂದೇ ಸಲ ದಿಢೀರ್ ಎಲ್ಲ ಕರು ಹಾಕ್ಬಿಡ್ತವೆ, ಕರು ಆಗ್ತಾ ದಿಢೀರ್ ಎಲ್ಲ ನಿಂತೈತವೆ. ಆಗ ನಾವು ಮೇವು ತರೋಕ್ಕಾಗಲ್ಲ, ತಿಂಡಿ ಆಗೋಕ್ಕಾಗಲ್ಲ, ನಮ್ಮ ಖರ್ಚು, ನಮ್ಮ ಕಮಿಟ್ಮೆಂಟು ಅವು ಇವೆಲ್ಲ ಇರ್ತವೆ. ಅದಕ್ಕೆ ಒಂದು ಅಂದಂದ ಮಾಡ್ಕೋಬೇಕು ಸರ್. ಮನ್ಸಂಗೆ ಬೆಳಗಿನ ಜಾವ ಒಬ್ಬ ಮನ್ಸ 50 ಲೀಟ್ರ್ ಹಾಲು ಹಾಕೋರು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಸರ್. ನನ್ನ ಪ್ರಕಾರ ಒಂದಿನ 300 ಲೀಟ್ರು ಆರಾಮ್ಸೆ ವ್ಯವಹಾರ ನಡೀತದೆ ಸರ್.
ಸರ್, ಇನ್ನು ಫೀಡ್ ಬಗ್ಗೆ ತೋರಿಸ್ಕೊಡಿ ಬನ್ನಿ ಸರ್.
ಸರ್ ಪೇಡ ಬನ್ನಿ ಸರ್, ತೋರ್ತೀನಿ ಸರ್. ನಾವು ಬಂದು ಫಸ್ಟು ಬೋಸೆ ಮಾಡ್ತೀವಿ, ಜೀರಾ ಮಾಡ್ತೀವಿ. ಇದು 1 kg ಬಟ್ಲು ಫಸ್ಟ್ ಫೀಡ್ ತಗೊಳ್ಳಿ ಸರ್. ಈ ಬಟ್ಲು 1 kg feed ಹಿಡಿಯುತ್ತೆ.
ಹ್ಞೂ
1 kg feed, 1 kg ಕರೆಕ್ಟಾಗಿ ಬರ್ತದೆ ಫೀಡು ಈ ಬಟ್ಲಲ್ಲಿ. ಆಮೇಲೆ ಸರ್ ಇದು ಬಿಯರೆಸ್ಟು, ನಾವೇ ಕೊಡುವಂಥದ್ದು ಬೂಸ ಇದು ಬಿಯರೆಸ್ಟ್ ಅಂದ್ಬಿಟ್ಟು. ಇದು ಈ ಬಟ್ಲು 3 kg beer ಕೊಡ್ತೀನಿ ಸರ್. 3 kg beer, 1 kg feed, 3 kg beer, 4 kg ಆಯ್ತು sir.
ಹ್ಞೂ
1 kg wet cake, wet cake sir ಅರ್ಧ kg. ಇದೇನಾಯ್ತು ಗೊತ್ತಾ, ಆಮೇಲೆ ತೋರ್ತೀನಿ ಸರ್ ಇದು ಯಾವ ರೀತಿ ಅಂತ. Wet cake 1 kg sir, 5 kg ಆಯಿತು.
ಹ್ಞೂ
5 kg ಆಯಿತಾ? ಈ ಹಸು 8 ಲೀಟ್ರ್ ಕರೆಯುವಂಥ ಹಸು ಇದು.
ಹಾಂ.
8 ಲೀಟ್ರು ಇದಾಯ್ತಾ ಸರ್ ಇದು. ತಿರ್ಗಾ ಈಗ 12 ಲೀಟ್ರ್ ಹಾಲು ಕರಿತೈತೆ ಅಂದರೆ ಅದಕ್ಕೆ ಫೀಡು 1.5 kg ಹಾಕ್ತೀವಿ ಸರ್. ತುಂಬ ಹಾಕ್ರು 1.5 kg ಆಯ್ತಾ ಸರ್. 1.5 kg ಆಯಿತು ಇವಾಗ ಫೀಡು.
ಹ್ಞೂ
ಇದು ದೊಡ್ಡ ಹಸುಗೆ ಸರ್, ಇದು ಅದು ಚಿಕ್ಕ ಹಸುಗೆ 5 kg, ಇದು ದೊಡ್ಡ ಹಸು 1.5 kg feed ಆಯ್ತು ಸರ್. 1 2 ಸರ್ 3 kg ಆಯ್ತು ಇದು.
3 kg beer waste.
3 kg ಬೇರೆ ಅಷ್ಟು, ಅದು 1.5 kg, ಇದೊಂದು 3.5 kg, 3.5 ಒಂದು 5 kg ಆಯ್ತು ಸರ್ ಇವಾಗ. Wet cake 1.5 kg sir, wet cake 1.5 kg sir, ಅಲ್ಲಿಗೆ 6.5 kg ಆಯಿತು ಸರಿನಾ?
ಹ್ಞೂ
ಇದು 12 ಲೀಟ್ರು ಹಾಲು ಕರೆಯುವಂಥ ಹಸಿಗೆ ಸರ್ ಇದು. ಇದು 5 kg ಆಯಿತು. ಇದು 1.5 kg ಜಾಸ್ತಿ ಹಾಕ್ತೀವಿ ದೊಡ್ಡ ಹಸುಗೆ ಸರ್. ಈ ರೀತಿ ನಾವು ಕಂಪಲ್ಸರಿ ಇದೇ ರೀತಿ ಮಾಡ್ತೀವಿ ಸರ್. ಇದಕ್ಕೆ ಯಾವ ರೀತಿ ಮಾಡ್ಬೇಕಂದ್ರೆ ಸರ್ ಇದು
ಎಲ್ಲ ಮಿಕ್ಸ್ ಮಾಡಬೇಕಾ?
ಮಿಕ್ಸ್ ಮಾಡ್ಬೇಕು ಸರ್. ನೋಡಿ ಇದು ನೋಡಿ ಸರ್, ಮಿಕ್ಸಿಂಗ್ ಇದೆ ಸರ್. ನಾವು ಏನು ಉಣೆ ಹಾಕೋದು ಏನಿಲ್ಲ ಸರ್, ಕಲಿಸ್ಬಿಡೋದು.
ಹ್ಞೂ
ಅದಕ್ಕೆ ಸರ್ ಮಿಂಡಲ್ ಮಿಕ್ಸರ್ ಹಾಕ್ತೀವಿ, ಕಂಪಲ್ಸರಿ ಮಿಂಡಲ್ ಮಿಕ್ಸರ್ ಹಾಕ್ಬೇಕು ಸರ್. ನೋಡಿ ಸರ್, ಇದು ಮಿಂಡಲ್ ಮಿಕ್ಸರು
ಅಂದರೆ KMF ಇಂದ ಕೊಡೋ.
KMF ಇಂದ ಕೊಡ್ತಾರೆ ಸರ್, ಕಂಪಲ್ಸರಿ KMF ಇಂದ ಕೊಡ್ತಾರೆ. ಇದು ನಾವು 50 ಗ್ರಾಮು ಒಂದು ಅವರೇಜಾಗಿ 50 ಗ್ರಾಮು ಅಳತೆ ಮಾಡೋಕ್ಕಲ್ಲ ಅಂದ್ಬಿಟ್ಟು ಇಷ್ಟು ಹಾಕ್ತೀವಿ ಸರ್ ಒಂದು ಹಸಿಗೆ. ಹಿಂಗೆ ಹಾಕ್ಬಿಟ್ಟು ನೋಡಿ ಸರ್, ಇದೇ ರೀತಿ ಎಲ್ಕ ಮಡಿಕೊಂಡು ಹೋಗ್ತಾ ಇರ್ತೀವಿ. ನೋಡಿ ಸರ್, ಹಸು ಏನು ಯಾವ ರೀತಿ ಏನು ಸಮಸ್ಯೆ ಇಲ್ಲ ನೋಡಿ.
ಈ ಹಸು ಕಡಿಮೆ ಹಾಲು ಕೊಡ್ತಿದೆ ಅಂದ್ಬಿಟ್ಟು ಕಡಿಮೆ ಕೊಡಿದೆ.
ಅದಕ್ಕೆ 5 kg ಕಡಿಮೆ ಕೊಡ್ತಾ ಇದೆ, ಅದಕ್ಕೆ 5 kg.
ಆಯ್ತು. ಇದು 7 kg.
ಹಾಂ, ಇದು 7 kg, ಇದು 6.5 kg, ಅದು 5 kg, 1.5 kg ಜಾಸ್ತಿ ಆಗುತ್ತೆ ಸರ್.
ಅದು ಹ್ಞೂ ಹ್ಞೂ ಹ್ಞೂ
ಇದು 50 ಗ್ರಾಮ್ ಬರ್ತದೆ.
ಹ್ಞೂ
ಮಿನ್ನೆ ಮಿಚ್ಚರ್ ಸರ್ ಇದು.
ಎಲ್ಲ ನೀರು ಹಾಕ್ಬಿಟ್ಟು ಕೈಯಲ್ಲಿ ಒಂದ್ಸರಿ ಹಿಂಗೆ ತಿರುಗ್ಬಿಟ್ಟು.
ಹಾಂ, ತಿರುಗ್ಬಿಟ್ಟು ಮಾಡ್ತಾ ಇರೋದು. ಹೈ ನೋಡಿ ಸರ್, ಹಸು ಏನು ಯಾವ ರೀತಿ ಇದೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ ಇದನ್ನು 2 ಟೈಮ್ ಕೊಡ್ತೀರಾ?
ಎಷ್ಟು ಬೇಗ ಏನು ಸರ್?
2 ಟೈಮ್ ಆಮೇಲೆ
2 ಟೈಮ್ ಸರ್. ಹಾಲು ಕರೆದಾದ್ಮೇಲೆ ಒಂದು ಟೈಮು, ತಿರ್ಗಿ ಸಂಜೆ 3:30 3:30 ಹಂಗೆ 2 ಟೈಮ್.
2 ಟೈಮ್.
ಹಾಂ ನೋಡಿ ಸರ್, ಹಸು ಒಂದು ಕಡ್ಡಿ ಮಡಗಲ್ಲ ಅಂತಾರೆ ಅವ್ರು ತಿನ್ನಲ್ಲ, ಅದು ಮಾಡೋದು ಇದು ಮಾಡೋದು, ಎಲ್ಲ ಹಸು ಮಡಗಿ ತಿನ್ಬೇಕಾರೆ.
ಹ್ಞೂ ಹ್ಞೂ
ಯಾವುದೇ ಹಸು ಒಂದು ಕಡ್ಡಿ ಮಡಗಲ್ಲ, ಎಲ್ಲ ಹಸು ಫೈನಾಗಿ ತಿಂತೆ. ನೋಡಿ ಇವಾಗ ನೀವೇ ನೋಡ್ತಿರಲ್ಲ ಹೆಂಗೆ ತಿಂತದೆ, ಹಾಲು ತಿಂದೇ ಖಾಲಿ ಮಾಡ್ಬಿಡ್ತದು.
ಹೌದೌದು.
ಇದೇ ರೀತಿ ಸರ್. ಹಾಂ
ಹಿಂಗೆ ಮಾಡೋದ್ರಿಂದ ಎಷ್ಟು ಉಳಿತಾಯ ಆಗ್ತಾಯಿದೆ? ಮುಂಚೆ ನೀವು
ಸರ್, ನಾವು ಅದು ಕ್ಯಾಲ್ಕುಲೇಟ್ ಮಾಡಬೇಕು. ಯಾವ ರೀತಿ ಅಂದರೆ, ಇವಾಗ ರವೆ ಬುಸ 26 ರೂಪಾಯಿ kg ಬೀಳ್ತು, ಇದು 12 ರೂಪಾಯಿ ಬೀಳ್ತು. ರವೆ ಬುಸವ 12 24 ರೂಪಾಯಿ ಆಯಿತು. ಇದು 2 kg ಹಾಕ್ತೀವಲ್ಲ ನಾವು ಸರ್. ಈಗ ಅದು 1 kg ಹಾಕ್ತಿದ್ದೋ, ಇದು 2 kg ಹಾಕ್ತೀವಲ್ಲ, ಈಗ ಡಬಲ್ ಆಯ್ತಲ್ಲ.
ಹ್ಞೂ
ಹಾಗಾಗಿ ನಮ್ಗೆ ಇದು ಉಳಿತಾಯ ಸರ್, ಅದು ಫುಲ್ ಲಾಸು. ಹಂಗಾಗಿ ಅದು ಒಂದು ಮೂಟೆ ಬರ್ತಿರಲಿಲ್ಲ, ಈಗ ಹಸುನೂ ಇಂಪ್ರೂವ್ಮೆಂಟ್ ಕಾಣ್ತಿರಲಿಲ್ಲ. ತಿಂಡಿ ಒಸಿ ಆಗ್ತಿದ್ವಾ, ಇಷ್ಟೊಂದು ಆಗ್ತೀನಿ ಇಷ್ಟೊಂದು ಆಗ್ತೀವಿ, ಹಸು ಇಂಪ್ರೂವ್ಮೆಂಟ್ ಆಯ್ತು. ಇದರಿಂದ ಬಾಡಿ ಎಲ್ಲ ಸೆಕಾದ ಬರ್ತದೆ ಸರ್. ಹಸಿ ಬಾಡಿ ಬರ್ತದೆ, ಹಸಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಏನೇ ರೀತಿ ಕಾಲು ಊತ ಅದು ಇದು ಯಾವುದೇ ರೀತಿ ಬರೋಲ್ಲ ಸರ್. ತಿಂಡಿ ಯೂಸ್ ಮಾಡ್ತಾ ಇದೀವಿ ಅಂದರೆ ಮೇನು ಯಾವುದು ಜಾಸ್ತಿ ತೂಕ ಜಾಸ್ತಿ ಬರ್ತೈತೆ ಅಂತ ನೋಡ್ಕೋಬೇಕು ಸರ್. ಈಗ ನೋಡ್ಕೊಳ್ಳಿ ಸರ್, ಇದು ಜೀರೋ ಮಾಡ್ತಾಯಿದ್ದೀವಿ, 200 ಗ್ರಾಮ್ ಜೀರೋ ಆಯಿತು ಅಲ್ವಾ ಸರ್. ಇದು Wet Cake, ಇದು Wet Cake ಬಂದು Wet Cake ಸರ್. ಇದು ಈ Wet Cake ಒಂದು ಬಟ್ಲು ತಗೋತೀವಿ ಅಂತ ತಿಳ್ಕೊಳ್ಳಿ, ಸ್ಕೇಲ್ ಇಲ್ಲ ನಮ್ಮ ಹತ್ರ. ಎಷ್ಟು ಬರ್ತದೆ ಗೊತ್ತಿದು ಈ ಒಂದು ಬಟ್ಲು? ಇದು ನೋಡಿ, ಇದು ಎಷ್ಟು kg ಬರ್ತದೆ ಸರ್? 2 kg ಬರ್ತದೆ ಅಲ್ವಾ?
ಹ್ಞೂ
ಇದು 2 kg bus sir. ಇದು Wet Cake ಅಂತ ನಾವು ಅದೇ ಇದು ಬಿಯರ್ ಎಷ್ಟು, ಇದು ಅಷ್ಟೇ ತುಂಬಾ ತಗೊಂಡ್ವು. ಇದೆಷ್ಟು ಬಂತು ನೋಡಿ ಸರ್, ಇದು 1 kg ಕರೆಕ್ಟಾಗಿ ಬಂತು.
ಹ್ಞೂ
ನಾವೇನು ಅಂದರೆ ಬಿಯರ್ ಎಷ್ಟು 3 kg ಹಾಕಬೇಕು, ವೆಟ್ kg 1 kg, wet cake 1 kg ಹಾಕಬೇಕು ಮೇನ್ ಅದು. ಈಗ ನೋಡಿದ್ರಲ್ಲ, ಈಗ ವೆಟ್ ಕೇಕು ಕರೆಕ್ಟಾಗಿ ಬರ್ತೈತೆ, ಇದು ಬೇರೆ ಕರೆಕ್ಟಾಗಿ ಬರ್ತೈತೆ, ವೆಟ್ ಕೇಕ್ ಜಾಸ್ತಿ ಬರ್ತೈತೆ. ನಮಗೆ ವೆಟ್ ಕೇಕ್ ಜಾಸ್ತಿ ಖಾಲಿ ಆದಾಗ ನಮಗೆ ಇನ್ನೂ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹೌದು.
ನಾವು ಹಂಗಾಗಿ ಏನು ಹೇಳ್ತಾ ಇದೀವಿ ಅಂದರೆ, ನೀವು ವೆಟ್ ಕೇಕ್ ಹಾಕಿ, ವೆಟ್ ಕೇಕ್ ಹಾಕ್ಬೇಡ ಅಂದರೆ ಅದಕ್ಕೆ ಬಿಯರ್ ಎಷ್ಟು ಹಾಕಿ ಜೊತೆಲಿ. ಬಿಯರ್ ಎಷ್ಟು ಹಾಕಿದ್ರೇನು ನಮಗೆ ಈಗ ನೋಡಿ, ಇದು 1 kg ಕರೆಕ್ಟಾಗಿ ತೋರ್ತದೆ. ಈಗ 1 kg ಬರ್ತಿದ್ದು ಓಕೆ. ಅದೇ ವೆಟ್ ಕೇಕ್ ಆದರೆ ಅಷ್ಟೇ ತಗೊಂಡು Wet cake ಅದು 1 kg ಬಂತಂದರೆ ಇದು 2 kg ತರ್ತೈತೆ.
ಹ್ಞೂ
ಯಾರ ಗ್ಲಾಸು? ನಮ್ಮ ಗ್ಲಾಸು. ಅದಕ್ಕೆ ನಾವೇನು ಮಾಡ್ತೀವಿ, ಇದು 1 kg ಹಾಕ್ರಪ್ಪ, ಇದು ಅರ್ಧ ಇಲ್ಲ ಹಿಂಗೆ ಅರ್ಧ ತಗೊಂಡು ನೋಡಿ, ಈಗ 1 kg ಬರ್ತೀವಿ ಇವಾಗ ಅರ್ಧ ಹಾಕೋದಕ್ಕೆ Wet cake.
ಹ್ಞೂ
ಅದಕ್ಕೆ ಏನು ಮಾಡ್ತೀವಿ, 1 kg wet cake ಹಾಕೊಂಡು ಬೇರೆ ಅಷ್ಟ 3 kg ಹಾಕಿ ಅಲ್ಲಿ ಚೆನ್ನಾಗಿ ಬರ್ತದೆ, ಇಂಪ್ರೂವ್ಮೆಂಟ್ ಬರ್ತದಲ್ಲ, ನಮ್ಗೆ ಇನ್ನೂ ತಿಂಡಿ ಉಳಿತಾಯ ಆಯ್ತದಲ್ಲ ಅಂತ ನಾನು ಹೇಳ್ತೀನಿ ಸರ್.
ಹೌದು ಸರ್, ಈಗ ನಿಮಗೆ ಡೈರಿಲಿ 1 ಲೀಟ್ರ್ ಹಾಲಿಗೆ ಎಷ್ಟು ಸಿಗ್ತದೆ ಸರ್ ಇವಾಗ?
ಹ್ಞೂ ಸರ್, ಈಗ ಕೊಡ್ತಾ ಇರೋದು 31 ರೂಪಾಯಿ 25 ಪೈಸೆ ಕೊಡ್ತಾಯಿದ್ದಾರೆ.
ಹ್ಞೂ.
ನಾವು ಹಂಗಾಗಿ ಅದು ಏನೇನಕ್ಕೂ ಎಡಗ್ತಾ ಇಲ್ಲ. ಅದಕ್ಕೆ ಏನು ಮಾಡ್ತಾಯಿದ್ವಿ ನಾವು, ಈ ರೀತಿ ಕಂಡ್ಕೊಂಡು ಈ ರೀತಿ ಮಾಡ್ಕೊಂಡು ಬೇರೆಯವ್ರಿಗೂ ಕೊಡ್ತಾಯಿದ್ವಿ. ಆಲ್ಮೋಸ್ಟ್ ನಾನು ಎಲ್ಲ ಕಡೆ ಕೊಡ್ತಾಯಿದ್ದೆ. ಇನ್ನೂ ಇಂಪ್ರೂವ್ಮೆಂಟ್ ತಿಂಡಿ ಆಯ್ತಲ್ಲ, ಇನ್ನೂ ಕೊಡೋಣ ಅಂದ್ಬಿಟ್ಟು ಈ ರೀತಿ ಮಾಡಿ
ಯಾರೇ ನಿಮ್ಮ ನಂಬರ್ಗೆ ಫೋನ್ ಮಾಡಿದ್ರು ನೀವು ಡೆಲಿವರಿ ಕೊಡ್ತಾ
ಹಾಂ ಡೆಲಿವರಿ ಕೊಡ್ತೀವಿ ಸರ್. ನಮ್ಮ ನಂಬರ್ ಡೈರೆಕ್ಟ್ ಫೋನ್ ಮಾಡಿದ್ರೆ ನಮ್ಗೆ ಡೈರೆಕ್ಟ್ ಕೊಡ್ತೀವಿ ಸರ್.
ಓಕೆ, ತಾನೇ ಹೋಗಿ ಕೊಡ್ತೀರಾ ಅಥವಾ ಇಲ್ಲಿಗೆ ಬಂದು ಸಿಗುತ್ತಾ?
ಸರ್, ಈ 2 ಮೂಟೆ ಬೇಕು ಅನ್ನೋರು, 1 ಮೂಟೆ ಬೇಕು ಅನ್ನೋರು ಮನೆ ಹತ್ರ ಬಂದು ನಾವು ಕೊಡ್ತೀವಿ ಸರ್. ಈಗ 5 ಮೂಟೆ ಬೇಕು ಅನ್ನೋರಿಗೆ ನಾವೇ ಡೆಲಿವರಿ ಹಾಕ್ಸ್ಕೊಡ್ತೀವಿ ಸರ್.